ಶಿವಲಿಂಗ ಪ್ರತಿಷ್ಠಾಪಿಸಿ ಮಕ್ಕಳಿಂದ ಹಾಲಿನ ಅಭಿಷೇಕ ಮಾಡಲಾಯಿತು. ಮಕ್ಕಳಿಗೆ ಧಾರ್ಮಿಕ ಆಚರಣೆ, ಸಂಸ್ಕೃತಿಯ ಅರಿವು ಮೂಡಿಸಿ. ನೆಲಮಂಗಲ ಸಮೀಪ ಹಾರ್ವರ್ಡ್ ಶಾಲೆಯಲ್ಲಿ ಶಿವರಾತ್ರಿ ಪ್ರಯುಕ್ತ ಶಾಲಾ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದ ಶಿವಾರಾಧನೆ ಮಹತ್ವ ತಿಳಿಸಿಕೊಡುವ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಗೋಮಾತೆ, ಶಿವತಾಂಡವ ನೃತ್ಯ, ಗೊರವ ಕುಣಿತ, ಚಿಣ್ಣರು ಶಿವ ಪಾರ್ವತಿ ವೇಷ ಧರಿಸಿ, ಸಾಧು ಸಂತರು ಋಷಿಮುನಿ ಕೃಷ್ಣ ರಾಧೆ ರುಕ್ಮಿಣಿ ವೇಷ ತೊಟ್ಟು ಎಲ್ಲರ ಗಮನ ಸೆಳೆದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹಾರ್ವರ್ಡ್ ಶಾಲೆಯ ಸಂಸ್ಥಾಪಕರಾದ ರಾಜಣ್ಣ, ಅನಾದಿ ಕಾಲದಿಂದ ದೈವಶಕ್ತಿಯಿಂದ ಇಂದಿಗೂ ಮನುಕುಲ ಶಾಂತಿ ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗಿದೆ. ಧಾರ್ಮಿಕ ಜ್ಞಾನ ಮತ್ತು ದೈವತ್ವದ ಬಗ್ಗೆ ತಿಳುವಳಿಕೆ ಇಂದಿನ ಮಕ್ಕಳಿಗೆ ಅಗತ್ಯವಾಗಿದೆ. ಪ್ರಸ್ತುತ ಧಾರ್ಮಿಕ ಆಚರಣೆ, ಆಚಾರ ವಿಚಾರ, ಸಂಸ್ಕೃತಿಯ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸುವ ಮೂಲಕ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಶಾಲಾ ಹಂತದಲ್ಲಿ ಶಿಕ್ಷಣದ ಜೊತೆಗೆ ಧಾರ್ಮಿಕ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಮಕ್ಕಳಲ್ಲಿ ಸನಾತನ ಧರ್ಮದ ಆಚರಣೆ ಬಗ್ಗೆ ಅರಿವು ಮೂಡಿಸಬೇಕು ಎಂದರು.
ಇವತ್ತಿನ ವಿಶೇಷ, ನಾಳೆ ಶಿವ ಶಿವ ಶಿವನ ಆರಾಧನೆ ಶಿವರಾತ್ರಿ. ನಮ್ಮ ರಾಷ್ಟ್ರದಲ್ಲಿ ನಮ್ಮ ಸೃಷ್ಟಿಕರ್ತನಾದಂಥ ಬ್ರಹ್ಮಾಂಡದ ಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರ. ಶಿವ ಶಿವರಾತ್ರಿ ಹಬ್ಬದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳಿಗೆ ಇವತ್ತಿನ ವ್ಯವಸ್ಥೆ, ಬದುಕು, ಜೀವನ ಎಲ್ಲವನ್ನೂ ನಾವು ಸಂಸ್ಥೆಯವರಾದಂಥ ಒಂದು ಜವಾಬ್ದಾರಿಯಲ್ಲಿ ನಮ್ಮ ಮಕ್ಕಳ ಮುಂದಿನ ದಿನಗಳಲ್ಲಿ ಆ ಮುಂದೆ ಬರುವಂಥ ಜನ್ರೇಷನ್ಗೆ ಭಗವಂತನ ಆಶೀರ್ವಾದ ಸಿಕ್ಕಲಿ, ನಮ್ಮ ಪೇರೆಂಟ್ಸ್ಗೆ ಆಶೀರ್ವಾದ ಸಿಕ್ಕಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳ್ಬಿಟ್ಟು ನಾವು ಶಿವರಾತ್ರಿ ದಿನವನ್ನು ಈ ರೀತಿ ಪ್ರತಿಯೊಂದು ಮಕ್ಕಳು, ಪೇರೆಂಟ್ಸು ಮತ್ತು ಎಲ್ಲರಿಗೂ ಒಂದು ಇದರ ಅರಿವು ಮತ್ತು ಆಶೀರ್ವಾದಕ್ಕೋಸ್ಕರ ಈ ಒಂದು ಪ್ರಾರ್ಥನೆ, ಈ ಒಂದು ಸೇವೆಯನ್ನು ಮಕ್ಕಳ ಮುಖಾಂತರ ಮಾಡ್ತಾಯಿದ್ವಿ. ವಿಶೇಷ ರೀತಿಯಲ್ಲಿ ಅಂದರೆ ಬ್ರಹ್ಮಾಂಡದಲ್ಲಿ ಒಂದೊಂದು ಜೀವರಾಶಿಯೂ ಅವನ ಅಕೌಂಟಲ್ಲಿದೆ. ಅದರಿಂದ ಪ್ರತಿಯೊಂದು ಜೀವಾತ್ಮಕ್ಕೂ ಭಗವಂತನ ಆಶೀರ್ವಾದ ಸಿಕ್ಕಲಿ ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಂದು ಮಕ್ಕಳ ಕೈಲೂ ಶಿವನ ಅಭಿಷೇಕವನ್ನು ಮಾಡಿಸ್ತಾ ಇದ್ದೀವಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮಕ್ಕಳ ಪೋಷಕರು, ಹಿಂದೂ ಧರ್ಮದವರಾದ ನಾವು ಸೃಷ್ಟಿಕರ್ತ ಶಿವನ ಆರಾಧನೆ ಹಾಗೂ ಶಿವರಾತ್ರಿಯ ಮಹಿಮೆಯನ್ನ ಇಂದಿನ ಕಾಲದ ಮಕ್ಕಳಿಗೆ ತಿಳಿಸುವ ಮೂಲಕ ನಮ್ಮ ಸನಾತನ ಧರ್ಮವನ್ನು ಉಳಿಸಿ ಬೆಳೆಸುವ ಪರಿಪಾಠವನ್ನು ದೊಡ್ಡವರಾದ ನಾವು ಬೆಳೆಸಿಕೊಳ್ಳಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಸೊ ನಮ್ಮ ಹುಡುಗರು ಫಸ್ಟ್ ಸ್ಟ್ಯಾಂಡರ್ಡು ಪ್ಲಸ್ ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಇಬ್ಬರು ಹುಡುಗರು ಓದ್ತಾ ಇದ್ದಾರೆ. ಈ ಮೂರು ವರ್ಷದಿಂದಲೂ ನೋಡ್ತಾ ಇದ್ದೀನಿ, ಪ್ರತಿ ಶಿವರಾತ್ರಿ ಹಬ್ಬಕ್ಕೂ, ಪ್ರತಿ ಎಲ್ಲ ಹಬ್ಬಗಳಿಗೂ ನಮ್ಮ ಚೇರ್ಮನ್ ಸಾಹೇಬರು ಈ ತರ ಒಳ್ಳೆ ಫಂಕ್ಷನ್ಗಳು ಮಾಡಿಬಿಟ್ಟು ಎಲ್ಲ ಪೇರೆಂಟ್ಸ್ ಎಲ್ಲರನ್ನೂ ಕರೆಸಿ ಎಲ್ಲರನ್ನೂ ದೇವರ ಪಾತ್ರರ ಇದಕ್ಕೋಸ್ಕರ ಅವರು ತುಂಬಾ ಖುಷಿ ಪಡ್ತಿದ್ದಾರೆ. ಸೊ ಇವರಿಗೆ ಎಲ್ಲ ತರಫುನ ನಾನು ಅವ್ರಿಗೆ ಆ, ಕೃತಜ್ಞತೆಗಳು ತಲುಪಿಸ್ತಿದ್ದೀನಿ. ಸೊ ಇಲ್ಲಿ ಪ್ರತಿ ಪೇರೆಂಟ್ಸ್ನ ಕರೆಸ್ಬಿಟ್ಟು ಲಾಸ್ಟ್ ಸಂಕ್ರಾಂತಿ ಹಬ್ಬಕ್ಕಾದ್ರೆ ಗೋಪೂಜೆ ಮಾಡಿಬಿಟ್ಟು ಎಲ್ಲರಿಗೂ ಪಾದಪೂಜೆ ಮಾಡಿಬಿಟ್ಟು ತುಂಬಾ ಚೆನ್ನಾಗೇ ಮಾಡಿಬಿಟ್ರು. ಇಲ್ಲಿ ಒಂದು ಸಂಸ್ಕೃತಿ ಅನ್ನೋದು ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾವು ತುಂಬಾ ತುಂಬಾ ಕೃತಜ್ಞತೆಗಳು ತಲುಪಿಸ್ತಾ ಇದೀವಿ.
ಅಲ್ಲ, ಇವತ್ತು
ತುಂಬಾ ಖುಷಿ ಆಗ್ತಿದೆ ಸರ್. ಇಲ್ಲಿಗೆ ಅವರು ನಮ್ಗೆ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಒಂಬತ್ತು ಗಂಟೆಗೆ ಬಂದ್ಬಿಟ್ಟು ನಮ್ಗೆ ಇಲ್ಲಿ ಕ್ಷೀರಾಭಿಷೇಕ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೆ ತುಂಬಾ ಧನ್ಯವಾದಗಳು ತಲುಪಿಸ್ತಾ ಇದೀವಿ. ತುಂಬಾ ಚೆನ್ನಾಗಿದೆ, ಫಂಕ್ಷನ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಮಕ್ಕಳಿಗೆಲ್ಲರಿಗೂ ಸಪ್ತಋಷಿ ವೇಷಗಳು ಹಾಕ್ಬಿಟ್ಟು ಎಲ್ಲ.
ಮೊಹಮ್ಮದ್ ಅಲೀಂ, Chamundi news, Nelamangala.